ಅನ್ನ ನೀಡುತ್ತಾಳೆ ಭೂಮಿ ತಾಯಿ, ಮಾತು ನೀಡುತ್ತಾಳೆ ಕನ್ನಡ ತಾಯಿ, ಪಾಪ ಕಳೆಯುತ್ತಾಳೆ ಕಾವೇರಿ ತಾಯಿ.
ಯಾರೋ ಬಂದು ಇಲ್ಲಿ ಆರ್ಕೆಸ್ಟ್ರಾ ಆಡೋ ಮಾಡ್ರೆ ನಾವೆಲ್ಲ ನಿಂತ್ಕೊಂತೀವಿ. ನಮ್ಮೂರಿನ ಸರ್ಕಾರಿ ಶಾಲೆ ಬಗ್ಗೆ, ನಮ್ಮೂರಿನ ಮೂಲಭೂತ ಸೌಕರ್ಯಗಳ ಬಗ್ಗೆ ನಾವು ಮಾತಾಡಿದ್ರೆ ನೋಡಿ ಯಾರು ನಾವು ತಲೆನೇ ಕೆಡಿಸ್ಕೊಳಲ್ಲ. ಇದು ನಮ್ಮ ದುರಂತಗಳು. ಇವೆಲ್ಲ ಜವಾಬ್ದಾರಿ ತಗೋಬೇಕು.
ಖಾಲಿ ಖಾಲಿ ಎಲ್ಲ ಖಾಲಿ.
ಇವತ್ತು ನಾವು ಈ ಬೀದಿ ಬಂದು ನಿಂತಿದೀವಿ ಅಂತ ಅಂದ್ರೆ ನಮ್ಮಲ್ಲಿರುವಂತ ಸರ್ಕಾರಿ ಶಾಲೆಗಳನ್ನ ಉಳಿಸ್ಬೇಕು ಅನ್ನೋದು. ದಯವಿಟ್ಟು ಹೆಣ್ಮಕ್ಳೆಲ್ಲ ಮುಂದೆ ಬನ್ನಿ. ಮುಂದೆ ಬಂದಾಗ ಆ, ಬಾಕ ಬನ್ನಿ, ನಿಮ್ಮ ಮಗು ಶಾಲೆಗೆ ಹೋಗ್ತಿದ್ಯಲ್ವಾ, ಬನ್ನಿ ಬನ್ನಿ, ಬರ್ಬೇಕು ಮಕ್ಳ, ಬನ್ನಿ ನೀವು, ಇಲ್ಲ ನೀವು ಬನ್ನಿ.
ಕೈ ಜೋಡಿಸಿ.
ಅವ್ರು ನಮ್ಮ ಏಳು ಜನ ಅಂತ ಮಾತಾಡ್ತಾ ಇರ್ತಾರೆ, ನೀವು ಹೆಣ್ಮಕ್ಳೆಲ್ಲ ಮಾತಾಡ್ತಾ ಇರ್ಬೇಕು. ಬನ್ನಿ ಮಾತಾಡಿ. ನಿಮ್ಮಲ್ಲಿರಂತ ನಾಲ್ಕು ಜನಕ್ಕೆ ಅಕ್ಕಪಕ್ಕದವ್ರಿಗೆ ಹೇಳಿ ನಮ್ಮೂರಿನ ಶಾಲೆ ಯಾವ ತರ ಉಳಿಸ್ಬೇಕು ಅನ್ನೋದನ್ನ, ಆ ಯಾವ ತರ ನಾವು ಜವಾಬ್ದಾರಿ ತಗೋಬೇಕು ಅನ್ನೋ ಹೇಳಿ. ಬನ್ನಿ ಅಕ್ಕ, ಬನ್ನಿ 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 ಬನ್ನಿ, ಮಾ ನಾಚ್ಕೋಬೇಡಿ, ಬನ್ನಿ.
ಸ್ಕೂಲ್ದು ಅಡ್ಮಿಷನ್ಗೆ ಅಡ್ಮಿಷನ್ಗೆ ಮತ್ತೆ ಇದಕ್ಕೆ
ಅವ್ರು ಮಾತಾಡ್ತಾರೆ, ನೀವು ಬನ್ನಿ, ನೀವು ಬಂದು ಮಾತಾಡಿ. ನಿಮ್ಮಲ್ಲಿ ಮಗು ಇದೆಯಾ ಅಕ್ಕ? ನಾಲ್ಕು ವರ್ಷದ್ದು? ಎಷ್ಟು ವರ್ಷ ಇದೆ? ಆಗಿದ್ಯಾ? ಅಡ್ಮಿಷನ್ ಮಾಡ್ಸಿದೀರಾ? ಬನ್ನಿ. ಮಡ್- ಆ, ಎಲ್ಲಿ ಮಾಡಿಸ್ತಾರೆ ಅಡ್ಮಿಷನ್? ಬನ್ನಿ ಬನ್ನಿ
ಮೈಕೋಣ.
ಅಕ್ಕ. ನೋಡಿ, ಈ ತರ ಹೋದ್ರೆ ಏನಾಗುತ್ತೆ ಗೊತ್ತಾ? ಅವ್ರ್ ನಾವು ಎಲ್ಲ ಬಂದಿದ್ದಲ್ಲ, ನೀವೆಲ್ಲ ಜೊತೆ ನಿಂತ್ಕೋಬೇಕು ಅಲ್ಲ. ಬನ್ನಿ, ನಾವೆಲ್ಲ ಇದೀವಿ. ಆ ಮಾತಾಡ್ಬೇಕು, ಮಾತಾಡೋದು ಅಭ್ಯಾಸ ಆಗ್ಬೇಕು ಅನ್ನೋದು ಉದ್ದೇಶಕ್ಕೋಸ್ಕರ ಇದೆಲ್ಲ ನಾವು ಇದ್ ಮಾಡೋದು. ನಾಲ್ಕು ವರ್ಷ ಮೇಲ್ಪಟ್ಟನ ಮಕ್ಕಳುಗಳು ಇದ್ರೆ ದಯವಿಟ್ಟು ನಮ್ಮೂರಿನ ಸರ್ಕಾರಿ ಶಾಲೆಗೆ ಅಡ್ಮಿಷನ್ ಮಾಡಿಸಿ. ಬೇರೆ ಏನಾದ್ರೂ ನಮ್ಮೂರಿನ ಸರ್ಕಾರಿ ಶಾಲೆ ಬಗ್ಗೆ ಇದ್ರೆ ದಯವಿಟ್ಟು ಎಲ್ಲರೂ ಬಂದ್ಬಿಟ್ಟು ಪ್ರಶ್ನೆ ಮಾಡಿ. ಏನೇ ಸಮಸ್ಯೆ ಇದ್ರು ಬಂದು ಕೇಳಿ. ಅದ್ರ ಬಗ್ಗೆ ಸಮಸ್ತಾರವಾಗಿ ಮುಂದೆ ಆ ಮುಂದೆ ದೊಡ್ಡ ಕಟ್ಟಡದ ಬಗ್ಗೆ ಆ ನಾವೊಂದು ಕನಸನ್ನು ಇಟ್ಕೊಂಡಿದೀವಿ. ನೀವೆಲ್ಲರೂ ನಮ್ ಜೊತೆ ನಿಂತ್ಕೋಬೇಕು ಅಂತ ತಮ್ಮಲ್ಲಿ ಕೇಳ್ಕೊಳ್ತಾ ಇದೀವಿ.